ನಮ್ಮ ಬ್ರದರು ಇನ್ನೊಬ್ರು.
ಹಾಯ್ ಬ್ರದರ್, ಗೊತ್ತಾಗ್ಬಿಡುತ್ತೆ ಪರ್ಸನಾಲಿಟಿ ಇಬ್ಬರು ನೋಡಿ ಗೊತ್ತಾಗ್ಬಿಡುತ್ತೆ. ಬ್ರದರ್, ಹೇಗಿದ್ದೀರಾ?
ಚೆನ್ನಾಗಿದೆ.
ಇನ್ನೊಬ್ರು ಯಾರು?
ಆ ಕಾರಲ್ಲಿ.
ಕಾರಲ್ಲಿ.
ಒಂದು ಒಂದು ಸೀರೆ ತಂಬಲ್ಲ ತಂಗಿ ಒಂದು.
ಹಿಂಗೆ ಬಂದು ಹೇಳ್ತಾ ಇದ್ರು, ಶಕ್ತಿ ತುಂಬಾ ಇದೆ ಅಂತ.
ಹೇಳ್ದೆ. ಹೌದಮ್ಮ, ಇಲ್ಲಿ ವೀಲ್ ಚೇರ ಬರೋ ಪುಣ್ಯಾತ್ಮ ಒಬ್ಬ ಹೇಳ್ತಾರೆ, ಜನಾಂಗ ಜನಾಂಗ ಜಾತಿ ಗುದ್ದಾಡ್ತಾರೆ. ಅವ್ರು ಯಾರೋ ಜನಾಂಗ ಒಂದು ಬೇರೆ ಜನಾಂಗ, ಅವ್ನು ಲಿಂಗಾಯತರು ಅಂತ ಹೇಳ್ಕೊಂತಾನೆ. ಅವನಿಗೆ ಕಾಲ್ ಬರುತ್ತೆ, ಅವನು ಫೇಸ್ಬುಕ್ ಮಾಡ್ತಾನೆ ಈ ಸ್ಥಳನ. ಇನ್ನು ಕರ್ನೂಲ್ ಆಂಧ್ರದಿಂದ ಬರ್ತಾನೆ, ಅವನು ಸಂಪೂರ್ಣ ಕಣ್ಣು ಬರುತ್ತೆ ಅಂತೇಳಿ ನಿಮ್ಮ ರೆಡ್ಡಿ ಜನಾಂಗ. ಅವನು ನನ್ನ ಫೋಟೋ ಕೊಡೋಕೆ ಶುರು ಆಗ್ತಾನೆ. ಈಗ ಹೋದ್ಮೇಲೆ ಅವನು ಮಾತಾಡ್ತಾನೆ. ಅವನು ಚಿಂತಾಮಣಿ ಏನಂತ ಚಿಕ್ಕನಾಯಕನಲ್ಲಿ ಚಿಂತಾಮಣಿ ಬಂದು ವೆಲ್ಡರ್ ಅಂತೆ. ಇನ್ನು ತಿರುವಣ್ಣಾಮಲೆಯಿಂದ ಬರೋಣ. ಏ ಬಾರಂಗೆ. ಇವನು ಅವನಿಗೆ ಕಾಲು ಬರುತ್ತೆ, ಅವನು ಬದುಕಲ್ಲ ಅಂತ ಸೆರೆಯಿಂದ ಬರ್ತಾನೆ ಅವನು. ಅವನು ಲಂಬಾಣಿ ಜನಾಂಗ, ಅವನ ಮೊಮ್ಮ ಹುಷಾರಾದಂತ ಅವರಿಗೆ 8 ಮಗು ಆಯ್ತು ಅಂತ ಮಾಸ್ಟ್ರು. ಇದೆಲ್ಲ ಸೇವಕರು. ಇನ್ನು ಕಿಡ್ನಿ ಫೇಲ್ ಆಯ್ತು ಅಂತ ಒಬ್ಬ ಬರ್ತಾನೆ, ಅವ್ರ ಅಮ್ಮಂಗೆ. ಅವನು ಸಿನಿಮಾ ನಟ, ಸಾಕಷ್ಟು ಸಿನಿಮಾಗಳು ಆಕ್ಟ್ ಮಾಡಿದಾನಂತೆ. ಅವ್ರ ತಾಯಿ ಹಿಂಗೆ ಒಂದು ಸೇವೆ. ಇನ್ನು ನಾನು ಗೌಡ ಸಮುದಾಯ, ಇಲ್ಲಿ ಜಾತಿಗಿಂತ ಪ್ರೀತಿ ದೊಡ್ಡದು ಅಂತ ನನ್ನ ಭಾವನೆಗಳು ನಾವು. ಮತ್ತೆ ಇಲ್ಲಿ 5 ಅಡಿಗೆ ನೀರಿರುತ್ತೆ, 8 ಅಡಿಗೆ ಬಾವಿ. ಆಮೇಲೆ ವಿಗ್ರಹ ಥರ ವಿಗ್ರಹ ಮೂರ್ತಿಗಳು ಹೇಗಿದೆ ಹಾಗೆ ಮಕ್ಕಳು ನನಗೆ. ವಿಗ್ರಹ ಮೂರ್ತಿಗಳು ಹೇಗಿದೆ ಹಾಗೆ ಮಕ್ಕಳು ಇರ್ತಾರೆ ನನಗೆ. ಮತ್ತೆ ಇಲ್ಲಿ ಒಂದು ಸೊಳ್ಳೆ ಕಡೆಕೊಲ್ಲ, ಒಂದು ಮೋಸ ಮಾಡಲ್ಲ, ಸುಳ್ಳು ಹೇಳಲ್ಲ. ರಸ್ತೆನಲ್ಲಿ ನಿಮಗೆ ಯಾರ ಬಂದು ನಾವು ದೇವಸ್ಥಾನ ಕಡೆಯವರು ನೋಡಿ, ನಾವು ಕಿಡ್ನಿ ಫೇಲ್ ಆಗುತ್ತೆ ಅಂತ ಕಸ ಹೊಡಿತಾರೆ ಬಂದು. ಚಳ್ಳಕೆರೆದಿಂದ ಬರ್ತಾರೆ, ಕಿಡ್ನಿ ಫೇಲ್ ಆಯ್ತು ಅಂತ ಅವ್ರು ರೆಡಿ ಮಾಡ್ತೀವಿ. ಅವರೇ ನನ್ನ ತಮ್ಮಗೆ ಹೆಣ್ಣು ಕೊಟ್ಟಿರ್ತಾರೆ. ಆಮೇಲೆ ರಸ್ತೆನಲ್ಲಿ ಯಾರಾದರೂ ಬಂದು ದುರ್ಗಾಸ್ಥಳ ಕಡೆ ನಾವು ಅಂತೇಳಿ, ನಾವು ಗುರು ಕಡೆಯವರು, ಸ್ವಾಮಿಯರ ಕಡೆಯವರು ಅಂತೇಳಿ, ಯಾವುದೇ ಡಿಪಾರ್ಟ್ಮೆಂಟಾಗಲಿ, ಯಾವುದೇ ಸಂಘ ಸಂಸ್ಥೆಗಳಲ್ಲಿ, ಯಾವುದೇ ಒಂದು ಕೆಲಸದಾಗಲಿ ಇನ್ಫ್ಲುಯೆನ್ಸ್ ಅಂತಂದರೆ ಖಂಡಿತ ಮಾಡಬೇಡಿ. ಆಮೇಲೆ ರಸ್ತೆಗೆ ಯಾರ ಬಂದು ನಮಗೆ ದುಡ್ಡು ಕೊಡಿ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಮಾಡಿ, ಆ ಥರ ಈ ಥರ ಅಂದರೆ 1 ರೂಪಾಯಿ ಹಣ ವ್ಯರ್ಥ ಮಾಡೋದು ಬದಲು ಯಾವ್ದಾದ್ರು ಅಂಧಾಶ್ರಮ ಕೊಟ್ಬಿಡಿ, ವೃದ್ಧಾಶ್ರಮ ಕೊಡಿ. ಹಂಗಿಲ್ಲ ಅಂದರೆ ಬಂದು ಇಲ್ಲಿ ಅಕ್ಕಿ ಹಾಕಿ, ಅಕ್ಕಿ ತಂದು ಕೊಡಿ, ಬೆಲ್ಲ ತಂದು ಕೊಡಿ. ಇಲ್ಲ ನಿಮ್ಮ ಪ್ರೀತಿನ ಬಾಯಿ ಮಾತಲ್ಲಿ ತೋರಿಸೋ ಬದಲು ಮನೆಯಿಂದ ಬರುವಾಗ ನಾನು ನನ್ನದು ನನ್ನಿಂದ ಅಹಂಕಾರ ನಿಮ್ಮ ಮನೆ ಬಿಟ್ಟು ಬಂದು ಇಲ್ಲಿ ತಾಯಿ ಹತ್ರ ಶರಣಾಗಿ ನಿಮ್ಮ ಕಷ್ಟಗಳು ಹೇಳ್ಕೊಳ್ಳಿ. ಸಾಧ್ಯವಾದರೆ ಕಾಣಿಕೆ ಡಬ್ಬಿಲಿ ತೋರಿಸಿ ಪ್ರೀತಿನ. ಇನ್ನು ದೇವ್ರ ಸ್ಯಾರಿ ತರ ಬದಲು ಮಾಮೂಲಿ ಸ್ಯಾರಿ ತನ್ನಿ, ಬಡಬಗ್ರಿಗೆ ಹಂಚಿಬಿಡೋಣ ಹಂಗೆ ಇಂಥ ಕೈ ಇಲ್ದರಿಗೆ ಕಾಲಿಲ್ದರಿಗೆ. ಇನ್ನು ಒಂದೇ ಒಂದು ಸಣ್ಣ ವಿನಂತಿ, ಇವತ್ತು ಬೆಳಗ್ಗೆ ಮಾತಾಡ್ತಿದ್ವಿ, ಅಷ್ಟೊತ್ತು ನನ್ನ ತಂಗಿನೇ ಬಂದ್ಬಿಟ್ಲು ಈ ಚಾನಲ್ ಕಡೆ ಅಂತ. ಒಂದು ಒಳ್ಳೆ ಸಂದೇಶ ಕೊಡ್ತೀನಿ. ನಮ್ಮ ಸಂಸ್ಕೃತಿ ಕೇಕ್ ಕಟ್ ಮಾಡೋದಲ್ಲ. ಸಾಕಷ್ಟು ಜನ ಹುಟ್ಟಿದಬ್ಬ ದಿವಸ, ನಿಮ್ಮ ಎಂಥದ್ದು ಹುಟ್ಟಿ ನಿಮ್ಮ ಮದುವೆ ಆದ ದಿವಸ ಕೇಕ್ ಕಟ್ ಮಾಡ್ತೀರಾ. ನಮ್ಮ ಸಂಸ್ಕೃತಿ ಇರೋದು ಏನು ಗೊತ್ತಾ? ಮಳೆ ಬತ್ತಿಲ್ಲ ಬೆಳೆ ಬತ್ತಿಲ್ಲ ಅಂತ ಯಾರು ಕೇಳೋದೇ ಇಲ್ಲ. ಯುಗಾದಿ ಹಬ್ಬ ಯಾರು ಮಾಡಲ್ಲ. ನಾವು ಪಟಾಕಿ ಹೊಡೆದು ಕಂಡ ಮನೆಗೆ ಎಸಿತೀವಿ ಪಟಾಕಿಯ. ಅವು ಮನೆ ಒಳಗೋ ಇಲ್ಲಾಂದ್ರೆ ಡಿಜೆ ಹಾಕ್ಯಂತೀವಿ, ರೋಡ್ ಬ್ಲಾಕ್ ಮಾಡ್ತೀವಿ, ರೋಡ್ ರಸ್ತೆ ಬ್ಲಾಕ್ ಮಾಡ್ತೀವಿ. ಎಷ್ಟೋ ಜನ ಬಾಣ್ತಿಯರು, ಬಸ್ ಹೆಂಗಸರು, ಚಿಕ್ಕ ಮಕ್ಕಳು, ವಯಸ್ಸ ಮುದುಕು ಮಲಗಿರ್ತಾರೆ. ಆ ಪಟಾಕಿ ಹೊಡೆದು ಡಿಜೆ ಹಾಕೊಂಡು ಬಂದು ನಿಮ್ಮ ಊರಿಗೆ ಒಂದು ಬೋರ್ ಹಾಕ್ಸ್ಕೊಂಡ್ಬಿಟ್ಟು ಕಷ್ಟ ಕಾಲಕ್ಕೆ ನೀರು ಬರ್ತದೆ. ಸಂಘ ಸಂಘ ಅಂತ ಸಂಘ ಮಾಡ್ಕೊಂಡು ಕುಣಿದಾಡೋ ಬದಲು, ಸಂಘ ಸಂಘ ಅಂತ ಸಂಘ ಮಾಡ್ಕೊಂಡು ಕುಣಿದಾಡೋ ಬದಲು ನಿಮ್ಮೂರಿಗೆ ರಸ್ತೆ ಇದೆಯಾ, ನಿಮ್ಮೂರು ಮಕ್ಕಳಿಗೆ ಓದೋಕ್ಕೆ ಅನುಕೂಲ ಇದೆಯಾ ಅಂತ ಫಸ್ಟ್ ನೋಡ್ಕೊಂಡ್ಬಿಟ್ಟು ಚಂದ ಅಂತ ನನ್ನ ಭಾವನೆ. ಆಮೇಲೆ ದೇವಸ್ಥಾನಗಳಿಗೆ ಹೋಗಿ ಮಕ್ಕಳು ಬರ್ತ್ಡೇ ಕೇಕ್ ಕಟ್ ಮಾಡೋ ದಿವಸ ಪಟಾಕಿ ಹೊಡೆದು ರೋಡಿಗೆ ಬಾಟ್ಲಿ ಎಸೆ ಬದಲು ಯಾವ್ದಾರು ದೇವಸ್ಥಾನಕ್ಕೆ ಹೋಗಿ ಬಡಬಗ್ರಿಗೆ ಊಟ ಹಾಕಿ, ಯಾರೋ ಅಂಧಾಶ್ರಮಕ್ಕೆ ಹೋಗಿ ದೇವಮಾನರು ಇರ್ತಾರೆ, ಅವ್ರಿಗೆ ಬಟ್ಟೆ ಕೊಟ್ಬಿಟ್ರು ಭಾಳ ಚಂದ ಅಂತ ನನ್ನ ಭಾವನೆ. ಆಮೇಲೆ ನಿಮ್ಮ ನಿಮ್ಮ ತಾಯಿ ತಂದೆ ದಯವಿಟ್ಟು ಅನ್ನ ಹಾಕಿ. ಇವತ್ತು ತುಂಬ ಕಷ್ಟ. ಈ ನಾನು ತುಂಬ ದಿವಸ ನೋಡ್ತಾ ಇರ್ತೀನಿ. ನಾನು ನನ್ನ ಸರ್ವೀಸಲ್ಲಿ 21 ಸರ್ವೀಸಲ್ಲಿ ಬರೀ ಕೇಳೋದು ಒಂದೇ, ಬೆಳಗ್ಗೆ ಎದ್ದು ಅಪ್ಪ ಮಕ್ಳಿಗೆ ಹೊಡಿತಾರೆ, ಮಕ್ಕಳು ಹೊಡಿತಾರೆ, ಮಕ್ಕಳು ಹೊಡಿತಾರೆ, ತಾಯಿ ಸಾಕಿಲ್ಲ ಅಂತ. ಓದಪ್ಪ ಓದಿ, ಓದೋದು ಜ್ಞಾನಕ್ಕೋಸ್ಕರ. ಆ ಅಪ್ಪ ಅಮ್ಮ ದರ್ಪ ತೋರ್ಸೋಕ್ಕಾಗಲ್ಲ ಅಂತ ನಾನು ತೋರಿಸ್ಬಾರ್ದು ಅಂತ ನನ್ನ ಭಾವನೆ. ತುಂಬ ಸಂತೋಷ ತಂಗಿ, ನಿಮ್ಮ ಕಡೆಯಿಂದ ಇನ್ನೂ ಸಾಕಷ್ಟು ಜನಕ್ಕೆ ತಲುಪಲಿ ಬಡಬಗ್ಗರಿಗೆ.
ಖಂಡಿತ ಗುರುಗಳೇ.
ಯಾರಿಗೆ ತಂದೆ ತಾಯಿ ಇಲ್ಲ, ಬಾಗಣ ಕೊಡ್ತಿಲ್ಲ, ನಮ್ಮ ಯಜಮಾನರು ತೀರೋದ್ರಣ ಅಂತಕ್ಕಂಥ ಅಂತ ಬಂದರೆ ಇಲ್ಲಿ ಖಂಡಿತ ಬಾಗಣ ಹೋಗಿ ನಾವು ಕೊಟ್ಟೆ ಕೊಡ್ತೀವಿ. ಏನು ಕೊಡೋಕ್ಕಾಗಿಲ್ಲ ಅಂದ್ರೆ ಅಷ್ಟೊಂದು ಹೋಗಂತ ಕೊಟ್ಟೆ ಕೊಡ್ತೀವಿ ಅಂತ ನಾನು ತಂಗಿ ಕಡೆಯಿಂದ ಹೇಳ್ತಾ ಇದ್ದೀನಿ. ಈ ಕಡೆ ಸಂದೇಶ ಇನ್ನೂ ಜಾಸ್ತಿ ಹೋಗಲಿ ನಮ್ಮ ತಂಗಿ ಕಡೆಯಿಂದ. ಮತ್ತು ಇದು ಇವ್ರ ಸೇವೆ ಇನ್ನೂ ಇವ್ರ Mayura ಟಿವಿಯವರು ಇನ್ನೂ ಇವರ ಸೇವೆ ಭಾಳ ಚೆನ್ನಾಗಿ ಮುಂದುವರಿಲಿ, ಭಾಳ ಜನಕ್ಕೆ ಅನುಕೂಲ ಆಗಲಿ, ಇವ್ರಿಗೂ ಸಮೃದ್ಧಿ ಆಗಲಿ, ಇವರು ವೃದ್ಧಿ ಆಗಲಿ ಅಂತ ಒಂದ್ಸರಿ ದೇವ್ರ ಕಡೆಯಿಂದ ಈಗ ಒಂದ್ಸರಿ ಎಲ್ಲ ಒಂದ್ಸರಿ ಯಾಕಂದರೆ ಇನ್ನೊಂದ್ಸರಿ ಹೇಳ್ತೀನಿ, ನಾನು ಚಾನಲ್ ಕಂಡ್ರೆ ಭಾಳ ಪ್ರೀತಿ ಪಡೋದು.
Thanks. Mayura TV, Mayura TV. ಅವ್ರು ಬರಬೇಕು.
ಯಾಕೆ ಅಂದರೆ ನಮ್ಮ ಕಾಲದಲ್ಲಿ ಮಳೆ ಬರುತ್ತೆ ಅಂತ ಗೊತ್ತಾಗ್ತಾನೆ ಇರಲಿಲ್ಲ. ಈಗ ಕ್ರಿಕೆಟ್ ಯಾರು ಸತ್ತೋದ್ರು ಅದು ಗೊತ್ತಾಗ್ತಾ ಇರಲಿಲ್ಲ. ಅಲ್ಲಿ ಯಾರು ದೇಶ ಈ ಇವರು ಇಂಥ ಇವರೊಬ್ಬರೇ ಅಲ್ಲ, ಯಾವುದೇ ಚಾನಲ್ಗೆ ನಿಮಗೆ ಧನ್ಯವಾದ. ಯಾಕೆಂದರೆ ಸಾಕಷ್ಟು ಜನ ಏನು ಸೂಚನೆ ಆ ಕ್ಷಣಕ್ಕೆ ತಿಳಿಸ್ತಾರೆ. ಹಿಂಗೆ ನೀವು ಸಾಕಷ್ಟು ಪಬ್ಲಿಕ್ ಸೇವೆ ಮಾಡ್ತೀರಾ, ಸಾಕಷ್ಟು ಬ್ಯಾಡ್ ಮೆಸೇಜ್ ನಿಮಗೆ ಮಾಡ್ತಾ ಇರ್ತಾರೆ, ಕೆಟ್ಟವು ಮಾತಾಡ್ತಾರೆ ನಿಮ್ಮ ಬಗ್ಗೆ ನಮ್ಮ ಬಗ್ಗೆ. ಅದಕ್ಕೆ ತಲೆ ಕೆಡಿಸ್ಕೋಬೇಡಿ ಅಂತ ನಿಮ್ಗೆ ಇಲ್ಲಿಂದ ನಮ್ಮ ಅಣ್ಣ ತಮ್ಮಂದ್ರಿಗೆ, ನಮ್ಮ ಅಕ್ಕಂದ್ರಿಗೆಲ್ಲ ವಿನಂತಿ. ಕರೆಕ್ಟ್ ಪುಟ್ಟ?
Thanks.
Correct ಅಲ್ವಾ?
Correct.
Correct ಅಲ್ವಾ? ಜನಗಳು ಬರೀ ಕಂಡ ಇವ್ರ ಬಗ್ಗೆ ಮಾತಾಡ್ತಾರೆ, ನಮ್ಮ ತಂಗಿಯರ ಬಗ್ಗೆ ಮಾತಾಡ್ತಾರೆ ಜನ. ಇವ್ರು ಎಷ್ಟು ಕಷ್ಟಪಡ್ತಾರೆ, ಇವ್ರ ಕಷ್ಟ ಏನು ಯಾರು ಯೋಚನೆ ಮಾಡೋದೇ ಇಲ್ಲ. ಹಂಗಾಗಿ ಎಲ್ಲ ನಮ್ಮ ಚಾನಲ್ ವೃಂದರು ಯಾರಿದ್ದಾರೆ ಎಲ್ಲರಿಗೂ ನಿಮಗೆ ನಮ್ಮ ದೇವಸ್ಥಾನ ಕಡೆಯಿಂದ ನಿಮ್ಗೆ ಹೆಚ್ಚು ಆಹಾರ ಸಾರ ಕೊಡಲಿ, ನಿಮ್ಮ ಮನೆ ನಿಮ್ಮ ಮಕ್ಕಳು ಸಮೃದ್ಧಿಯಾಗಿರಲಿ ಅಂತ ನಾನು ಇಲ್ಲಿಂದ ಕೇಳ್ಕೊಂತೀನಿ ಒಂದ್ಸರಿ. ಆಯ್ತಾ? ಆಕಾಶ ಬಂದೇ ತಂಗಿ ಇಲ್ಲಿಗೆ ನಿಮ್ಗೆ ಈಗ ಪ್ರಶ್ನೆ.
ದೇವಸ್ಥಾನ ಇದ್ದಿಂದ ಕರ್ಕೊಂಡು ಬಂದ್ರು ಗುರುಗಳೇ.
ಇಲ್ಲೊಂದು ದೇವಸ್ಥಾನ ಅಲ್ಲ, ನಿಮ್ಮ ಮನೆ ಅಂತ ಬರ್ಬೇಕು ತಂಗಿ.
ಇನ್ನೂ
ನಿನ್ನಂತೆ ಹಾಂ ಸ್ವಂತ ಅಣ್ಣ. ಇನ್ನೊಂದು ಸರಿ ತಂಬ, ಅವರೊಬ್ಬಿದಾರಂತೆ, ಇನ್ನೊಂದು ಎರಡು ತಮ್ಮಬ್ರು ತಂಗಿವ ಬಂದ್ಬಿಟ್ಟಿದೆ ನಿಮಗೆ ಅಣ್ಣ ಮನೆಯಿಂದ ಕಾಣಿಕೆ. ನಿಂಗೆ ಗೊತ್ತಿರುತ್ತೆ ಮಗಳೇ, ಇನ್ನೂ ಚಾನಲ್ ಹೇಳೋದಕ್ಕಿಂತ ಲೈವಲ್ಲಿ ಇರುತ್ತೆ, ಬಾವಿ ಇನ್ನೊಂದ್ಸರಿ ಬಂದು ತೋರಿಸ್ತೀನಿ, ನಂಬರ್ ತೊಗೊಂಡಿರು.
ಖಂಡಿತ ಗುರುಗಳೇ, ಬರ್ತೀನಿ.
ಆದಮೇಲೆ ಇಲ್ಲಿ ನಿಂಗೆ ಗೊತ್ತಿರುತ್ತೆ ತಂಗಿ, ಇಲ್ಲಿಂದ ಒಂದೇ ಒಂದು ಉಪಯೋಗ, ಒಂದು ಅಕ್ಕಿ ತೊಗೊಂಡೋದು ನೀನು ಕೇಳ್ಬಿಡ್ತಿರ್ತಿ ಭಾಳ. ಇನ್ನೊಂದ್ಸರಿ ಬಂದು ತುಂಬ ತೋರಿಸ್ತೀನಿ ಮಗಳೇ, ನಿಂಗೆ ಈಗ ಸಮಯ ಇಲ್ಲ.
Thanks.
ಇಲ್ಲಿಂದ ಒಂದೇ ಒಂದು ನಾಯಿ ಮೇಲೆ ತೊಗೊಂಡೋದ್ರೆ ಕೋಟಿ ಬದುಕ್ಯಾರೆ, ಒಂದು ಫೋಟೋ ಕೊಂಡು ಕೋಟಿ ಬದುಕ್ಯಾರೆ.
ಹ್ಞೂ ಹ್ಞೂ
ಇದು ನಿಂಗೆ ಅಣ್ಣ ಮನೆ ಕಾಣಿಕೆ.
Thanks
ನಿನಗೆ ಕಷ್ಟ ಬಂದಾಗ ಇದನ್ನೊಂದು ಹಾಕೊಂಡು ಅಣ್ಣ ನೆನೆಸ್ಕೊ.
thanks.
ನಿಮ್ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಬೇಕು. ಸಾಧ್ಯವಾದರೆ ನಿಮ್ಮ ಗಾಡಿಗೆ, ನಿಮ್ಮ ವಾಹನಗಳಿಗೆ ಎರಡು ಕಡೆ ಸ್ಟಿಕ್ಕರ್ ಹಾಕಿ ಆಕ್ಸಿಡೆಂಟ್ ಆಗಲ್ಲ ಅಂತ ನೀವು ಚಾನಲ್ ಕೇಳ್ತೀಯ. ಸಾಮಾನ್ಯ ಮಲಸಂದ್ರ ಮನೆ ಒಂದು ಗಾಡಿ ಬಿದ್ದಿತ್ತು ನೋಡಂಗೆ ಸಿಗ್ಬಿಡ್ತೀನಿ, ಲಾರಿ ಬಿದ್ದಿತ್ತು, ಮುಂದ್ಗಡೆ ಗ್ಲಾಸ್ ಹೊಡೆದಾಗಿಲ್ಲ, ಅವ್ರು ಯಾರು ಸತ್ತಾಗಿಲ್ವಂತೆ. ಅದು ಈ ಜಾಗದ ಪವರ್. ಒಂದು ಸೊಳ್ಳೆ ಕಡೆಯಲ್ಲ ಅಲ್ಲಿಗೆ ತಂಗಿ ಅಂತ ಅಣ್ಣ ಹೆಂಡ್ತಿ ಅಣ್ಣ ಮನೆಯಲ್ಲಿದ್ದಾರಣ್ಣ, ಮನೆಯಲ್ಲಿದ್ದಾರ? ಮನೆಯಲ್ಲಿ ಬಂದು ಅವ್ರಿಗೊಂದು ಕೊಟ್ಬಿಡಿ ಅಣ್ಣ. ಭಾಳ ಸಂತೋಷ. ಯಾಕಣ್ಣ ಬೇಜಾರಾಗಿದೆ? ಟೀ ಕುಡಿತೀಯಣ್ಣ?
ಇಲ್ಲ ಇಲ್ಲ.
ಟೀ ಕುಡಿಯೋಣ. ಭಾಳ ಸಂತೋಷ. ಯಾರು ಯಾರ ಬಗ್ಗೆನೂ ದಯವಿಟ್ಟು ನನ್ನ ರಿಕ್ವೆಸ್ಟ್, ಈ ಚಾನಲ್ ಅಂತಲ್ಲ, ನಾನು ಹಂಗೆ ನಾರ್ಮಲಾಗಿ ಹೇಳ್ತೀನಿ, ಯಾರ ಏನಾರು ಆಗಿದ್ರೆ ಅವ್ರ ಬಗ್ಗೆ ಆಡ್ಕೆ ಬೇಡಿ ಅಂತ ನಿಮಗೆ ರಿಕ್ವೆಸ್ಟ್. ಯಾಕಂದ್ರೆ ಚನ್ನಗಿರಿ ಹತ್ರ ಮೊನ್ನೆ ಒಂದು ಯಾರೋ ಒಂದು ಹುಡುಗಿ ಬಂದಿತ್ತು, ಅಳ್ತಿತ್ತು, ಇಲ್ಲೆಲ್ಲ ಸುತ್ಕೊಂಡ್ಬಿಟ್ಟಿತ್ತು, ನಂಗೆ ಗೊತ್ತಾಗಿಲ್ಲ. ಅವ್ರಿಗೆ ಗಂಡಂಗೆ ಲೊಕೋಡಿ ಇತ್ತಂತೆ. ತಂಗಿ ಕೆಲ್ಸಕ್ಕೆ ಹೋಗ್ತಾರೆ, ಆಯಾ ಕೆಲಸ ನೈಟ್ ಆ್ಯಂಡ್ ಇರುತ್ತಂತೆ, ನಮ್ಗೆ ಗೊತ್ತಿರಲಿಲ್ಲ. ನೈಟ್ ಹೋದರೆ ಪಕ್ಕ ಪಕ್ಕ ಹೆಣ್ಮಕ್ಳು ಸಂಬಂಧಿಕರು ಆಡ್ಕೊಳೋದು, ಹಗಲತ್ತು ನಮ್ಮಂಥ ಪೊಲೀಸ್ ಹೆಣ್ಮಕ್ಳು ಆಡ್ಕೊಳೋದು. ಯಾಕೆ ನಿಮ್ಮನೆಗೆ ಹೆಣ್ಮಕ್ಳುಗಳಿಲ್ವಾ, ನಿಮ್ಮ ಅತ್ತಂಗಿರಿಲ್ವಾ, ನಿಮ್ಮನೆ ಎಲ್ಲೂ ಹೋಗಲ್ವಾ, ನಿಮ್ಮ ನೀವು ಬರೀ ಅವ್ರನ್ನೇ ನೋಡ್ತೀರಿ, ನಿಮ್ಮನೆ ಯಾರು ನೋಡ್ಕೊಂತಾರೆ ಅಂತ ಭಾವನೆ. ಇದು ನಾನು ಗುರುಗಳು ಸ್ವಾಮಿಯರನ್ನಲ್ಲ, ಬಯ್ಯನ ಅಂತ ಒಂದು ಶಕ್ತಿ ಕೊಟ್ಟರೆ.
ಅಲ್ಲ, ಇದು ಒಳ್ಳೇದು.
ಹಾ?
ಇದು ಒಳ್ಳೇದು.
ಬಯ್ಯನ ಅಂತ ಒಂದು ಎರಡು ಶಕ್ತಿ ಕೊಟ್ಟರೆ ಬಯ್ಯನ ಅಂತ. ಯಾಕಂದ್ರೆ ಎಲ್ಲರೂ ಸ್ವಾಮಿಯರಿದಾರ ಸ್ವಾಮಿಯರಿದಾರ ಅಂದ್ರೆ ಕೇಳ್ತಾರೆ ಬಂದು, ಎಷ್ಟು ಹುಷಾರಾಗುತ್ತೆ ಅಂತಾರೆ, ಎಷ್ಟು ದಿನ ಮಕ್ಕಳಾಗ್ತವೆ ಅಂತ ಕೇಳ್ತಾರೆ.
ಅವೆಲ್ಲ
ಅಮ್ ಬರಲ್ಲ ಅಂತಾರೆ, ಮಗ ಬರಲ್ಲ ಅಂತಾರೆ, ಮಗೋಳುತ್ತೆ ಅಂತ ಬಂದ್ರೆ ನಾವ್ ಏನ್ ಮಾಡೋದಪ್ಪ?
ನೀವೇನು ಮಾಡೋದು?
ಆಟೋದವ್ರು ಕಾಯ್ತಾರೆ ಅಂತಾರೆ, ಟ್ರೈನ್ ಲೇಟ್ ಆಗುತ್ತೆ ಅಂತಾರೆ, ಬಸ್ ಲೇಟ್ ಆಗುತ್ತೆ ಅಂತಾರೆ. ನೀವು ಕಸ ಹೊಡೆದಿರ ಅಂತ ಯಾರು ಕೇಳೋದೇ ಇಲ್ಲ. ದೇವ್ರು ಇದೆಯಾ ಕೇಳಿಲ್ಲ, ರೆಸ್ಟ್ ಅಂದ್ರೆ ಯಾರು ಕೇಳಲಿಲ್ಲ. ನಂಗೆ ಲೇಟಾಗಿ ಬಂದಳಿ ಬೈಯಕ್ಕಾಯ್ತಿಲ್ಲ, ಬೆಳಗ್ಗೆ ಬಂದ್ರೆ ನಿಮ್ಗೂ ಬೈಕ್ ಕಳಿಸ್ತಿತ್ತು. ಟೀ ಕುಡಿ ಅಂತ ನಂಬರ್ ಕೊಟ್ಟ ಮಕ್ಕಳು ಅಪ್ಪ ಒಂದು.